ನಂತರ ನ್ಯೂಸ್ ಅಟ್ 4ಗೆ ಸ್ವಾಗತ. ಶಿವಮೊಗ್ಗದಲ್ಲಿ ಚೇಸರ್ ಮೂವಿ ಆಡಿಯೋ ಲಾಂಚ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಬಿಜೆಪಿ ನಾಯಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಡಿಯೋ ಬಿಡುಗಡೆ ಮಾಡಿದರು. ಎಂಪಿ ಬಿ.ವೈ. ರಾಘವೇಂದ್ರ, ಎಂಎಲ್‌ಸಿ ಡಿ.ಎಸ್. ಅರುಣ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ.ಈ. ಕಾಂತೇಶ್ ಸೇರಿದಂತೆ ಇತರರು ಪಾಲ್ಗೊಂಡು ಶುಭ ಹಾರೈಸಿದರು. ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ಚೇಸರ್ ಚಿತ್ರದ ಒಂದೇ ಒಂದು ಹಾಡನ್ನ ಬಿಡುಗಡೆ ಮಾಡಲಾಗಿದೆ.
ಮಲ್ಲಿಕಾರ್ಜುನ್ ಸರ್ ಅವರು ಸಹ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಚಪ್ಪಾಳೆ ಮೂಲಕ.
ಎಲ್ಲ ಆರ್ಟಿಸ್ಟ್ಗಳು, ಕಲಾವಿದರೆಲ್ಲರೂ ಒಟ್ಟಾಗಿ ಸೇರಿ ಗೌರವಾನ್ವಿತ ನಮ್ಮ ನಿರ್ದೇಶಕರ ಪಟ್ಟಿಯಲ್ಲಿ ಸೇರ್ತಿರುವಂತಹ ಮಾಲತಿ ಶೇಖರ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಭದ್ರಾವತಿಯ ಜಯರಾಮ್ ಅವರ ಡೈರೆಕ್ಷನ್ ಅಲ್ಲಿ ವಿಶೇಷವಾಗಿ ರೈಟಪ್ ಅನ್ನ ಮಾಡಿದಂತ ನಮ್ಮ ಮಲ್ನಾಡಿನ ಕವಿರಾಜ್ ಅವರ ರೈಟಪ್ ಮಾಡುವಂಥ ಮತ್ತು ಹೆಸರು ಕೂಡ ಕವಿ ಅಂತ ಇದೆ. ನಮ್ಮ ತೀರ್ಥಹಳ್ಳಿಯ ಕವಿರಾಜ್ ಅವರಿಗೆ ಟೋಟಲ್ ಚೇಸರ್ ಮೂವಿಯ ಟೀಮ್, ಯಂಗ್ಸ್ಟರ್ಸ್ ಟೀಮ್ ಇದೆ. ಆ ಒಂದು ತಂಡಕ್ಕೆ ನಮ್ಮ ಜಿಲ್ಲೆಯ ಪರವಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಂತ ಮೊದಲ ನಾನು ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ. ಸಾಕಷ್ಟು ಕಾಂಪಿಟೇಷನ್ಸ್ ಇದೆ ಇವತ್ತು ಮೂವಿ ಫೀಲ್ಡ್ ಅಲ್ಲಿ.
ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸನ ನಿರ್ಮಾಣ ಮಾಡ್ತಾ ಇದ್ದ ಈ ಒಂದು ಚೇಸರ್ ಚಲನಚಿತ್ರ ನನಗೆ ಅನಿಸ್ತಾ ಇದೆ, ಬರುವಂಥ ದಿನಗಳಲ್ಲಿ 100 ದಿನ ಈ ಒಂದು ಚಲನಚಿತ್ರ ಓಡೇ ಓಡುತ್ತೆ ಅಂತ ವಿಶ್ವಾಸ. 200 ರಾಘವೇಂದ್ರ ಅವರು 200 ಹೇಳಿದಾರಂತೆ, ಅಷ್ಟೊಂದು ಆಸಕ್ತಿ ಇಲ್ಲ. 100 ದಿವಸ ಓಡಿದ್ರೆ ಮಾಲತಿ ಶೇಖರ್ ಅವರು ದುಡ್ಡು ಖಂಡಿತವಾಗಿ ಅಂತ ನನ್ನ ಅನಿಸಿಕೆ.
ಶಿವಮೊಗ್ಗದ ಒಬ್ಬರು ಇದನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದಾಗ ತುಂಬಾ ಸಂತೋಷ ಆಯಿತು. ಇವತ್ತಿನ ಕನ್ನಡ ಚಲನಚಿತ್ರೋತ್ಸವ ಬೆಳಿಬೇಕು ಅಂದ್ರೆ ಈ ರೀತಿಯಾದಂತಹ ಪ್ರೋತ್ಸಾಹ ತುಂಬಾ ಅವಶ್ಯಕತೆ ಇದೆ. ಮಾಲತಿ ಅವರಿಗೆ ನಮ್ಮ ಶಿವಮೊಗ್ಗದ ಜನತೆಯ ಪರವಾಗಿ, ಕನ್ನಡ ಚಿತ್ರರಂಗದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕನ್ನಡ ಚಿತ್ರರಂಗ ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ ನಮ್ಮೆಲ್ಲರ ಕರ್ತವ್ಯ ಇದೆ. ಯಾಕಂದ್ರೆ ಇವತ್ತಿನ ಯುಗದಲ್ಲಿ ಥಿಯೇಟರ್ಗಳು ಎಲ್ಲ ಮುಚ್ಚುತ್ತಾ ಇದ್ದಾರೆ. PVR, INOX 50%ಗಿಂತ ಹೆಚ್ಚು ಇವತ್ತು ಎಲ್ಲ ಕಡೆ ಮುಚ್ಚುತ್ತಾ ಇರೋ ಕಾರಣ ಏನು ಅಂದ್ರೆ, ಇವತ್ತಿನ ನಮ್ಮ ಒಟ್ಟಾರೆ ಚಲನಚಿತ್ರವನ್ನ ನೋಡುವಂಥದ್ದನ್ನ ರೀತಿನೇ ಬದಲಾವಣೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಚೇಸರು ಖಂಡಿತವಾಗ್ಲೂ ಉತ್ತಮವಾದಂತಹ ಚಲನಚಿತ್ರ ಆಗುತ್ತೆ. ಇವತ್ತಿನ ಈ ಕಾರ್ಯಕ್ರಮನು ಯಶಸ್ವಿಯಾಗಿ ಬರುವಂತಹ ದಿನಗಳಲ್ಲಿ ಕನ್ನಡ ಚಲನಚಿತ್ರರಂಗಕ್ಕೆ ಇದೊಂದು ಮಾದರಿಯಾದಂತಹ ಒಂದು ಚಲನಚಿತ್ರ ಆಗುತ್ತೆ ಅಂತ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ಕೂಡ ಶಿವಮೊಗ್ಗಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ಒಂದು ವರ್ಚಸ್ಸನ್ನು ಉಳಿಸ್ಕೊಂಡಿದೆ. ಹೊಸದಾಗಿ ಈಗ ಒಂದು ದೊಡ್ಡ ಯುವ ಸಮೂಹ, ಏಕೆಂದರೆ ರಂಗಭೂಮಿಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ರಂಗಭೂಮಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವಿದೆ. ಈಗ ಹೊಸದಾಗಿರ್ತಕ್ಕಂಥ ಒಂದು ತಂಡಗಳು, ಈಗಾಗಲೇ ಇವತ್ತಿನ ನಮ್ಮ ಉಮೇಶ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ದಾಸರಳ್ಳಿ ಅವರು ಕೂಡ ಶಿವಮೊಗ್ಗದ ನಮ್ಮ ಆತ್ಮೀಯ ಮಿತ್ರ. ಹಾಗೆಯೇ ಬಂಡೆ ಸಾಹೇಬದ ನಾಯಕ ಸಂತೋಷ್ ರಾಮ್ ಅವರು ಕೂಡ ಇಲ್ಲೇ ಇದ್ದಾರೆ. ಅದು ಕೂಡ 16ನೇ ತಾರೀಕು ರಿಲೀಸ್ ಆಗ್ತಿದೆ. ಈಗ ನಮ್ಮ ಜಯರಾಮ್ ಅವರು ಹಾಗೂ ಮಾಲತಿ ಮತ್ತು ತಂಡದವರು ಏನು ವಿಶೇಷ ಒಂದು ಶಿವಮೊಗ್ಗ ಜಿಲ್ಲೆಯವರು ಒಂದು ಯುವ ಪ್ರತಿಭೆಗಳು, ಅವರು ನಿರ್ದೇಶಿಸಿ ಅವರು ತಂದೆ ಅವರು ನಿರ್ಮಾಣವನ್ನು ಮಾಡಿರ್ತಕ್ಕಂಥ ಈ ಚಿತ್ರ ಶತದಿನೋತ್ಸವವನ್ನು ಆಚರಿಸಬೇಕು. ಈ ನಿಟ್ಟಿನಲ್ಲಿ ಕಲಾ ಪೋಷಕರಾಗಿರ್ತಕ್ಕಂಥವ್ರು, ಕಲಾ ಪ್ರೇಮಿಗಳಾಗಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಅವರ ಶ್ರಮ ಮತ್ತು ಅವರ ಒಂದು ಬಂಡವಾಳಕ್ಕೆ ಎಲ್ಲೂ ಕೂಡ ಚ್ಯುತಿಯಾಗದೇ ಇರತಕ್ಕಂಥ ರೀತಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸಹೃದಯ ಕಲಾಭಿಮಾನಿಗಳು, ಕಲಾ ಪ್ರೇಮಿಗಳು ನಾವೆಲ್ಲರೂ ಕೂಡ ಅವರಿಗೆ ಒತ್ತಾಸೆ.